Hello friends, welcome back to my channel. Good morning. ಅಜ್ಜ ಮತ್ತು ಮೊಮ್ಮಗಳು ಇಲ್ಲಿ ಹೂ ಕೊಯ್ತಾ ಇದ್ದಾರೆ. ಕೆಳಗಡೆ ಮನೆಗೆ ಪೂಜೆಗೆ ಹೂ ಬೇಕು ಅಂತ ಹೇಳಿದರು, ಹಾಗಾಗಿ ಇಲ್ಲಿ ಹೂ ಕೊಯ್ತಾ ಇದ್ದಾರೆ ನೋಡಿ. ಹಾಗೆ ಲಾಸ್ಟ್ ವ್ಲಾಗಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ರಿ, ನೀವು ಪಾಪುಗೆ ಯಾವ ರೀತಿ ಊಟ ಮಾಡಿಸ್ತೀರಾ ಅಂದರೆ ಅದು ಹಠ ಮಾಡಲ್ವಾ, ಏನು ಮಾಡ್ತಾ ಮಾಡ್ತೀರಾ ಅಂತ ಹೇಳಿಬಿಟ್ಟು, ನನಗೂ ಪಾಪು ಇದೆ, ಹೆಂಗೆ ನೀವು ಮ್ಯಾನೇಜ್ ಮಾಡ್ತೀರಾ ಅಂತ ಹೇಳಿ. ಸೊ ಅದಕ್ಕೆ ಈ ವ್ಲಾಗಲ್ಲಿ ನಾನು ಆನ್ಸರ್ ಮಾಡ್ತೀನಿ.
ಎಂತ ಮಾಡೋದು ಫ್ರೆಂಡ್ಸ್, ನಾವಿವಾಗ ಮಧ್ಯಾಹ್ನ ಟೈಮ್ ಬಂದು ಮೂರು ಗಂಟೆ ಆಯಿತು. ಇವಾಗ ಇಲ್ಲಿ ಹೊರಗಡೆ ಹೋಗೋಣ ಅಂತ ಕೂತಿದ್ದೀವಿ. ಇವಳು ಚಪ್ಪಲು ಹಾಕ್ಕೊಂಡು ರೆಡಿ ಆಗ್ತಿದ್ದಾಳೆ, ಜೊತೆಗೆ ಅವಳು ಜಿಂಕೆ ಕೂಡ ತೊಗೊಂಡು ಬಂದಿದ್ದಾಳೆ. ಹಾಗೆ ಇವಾಗಂತೂ ಎಲ್ಲೇ ಹೋಗೋದಾದ್ರೂ ಏನಾದರೂ ಒಂದು ಗೊಂಬೆ ಬೇಕಾಗತ್ತೆ.
ಪುಟ್ಟಿಯಲ್ಲಿ ಇದ್ದು ಪುಟ್ಟಿಯಲ್ಲಿದ್ದು ಪುಟ್ಟಿಯಲ್ಲಿದ್ದು
ಹಾಗೆ ಎಲ್ಲಿದು ಪುಚ್ಚೆ?
ಅಲ್ಲಿ
ಇದು ಉಲ್ಟಾತು ಹಾಕಿದ್ದು. ಹ್ಞೂ ದೀಕಾಲಿಗೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದಾಳೆ ಅಂತಂದರೆ, ಮೆಹಂದಿ ಹಾಕಿರೋದಂತೆ. ಪೆನ್ ಸಿಕ್ತು ಅಂತ ಹೇಳ್ಬಿಟ್ಟು ಬರ್ಕೊಂಡಿದ್ದೆ.
ಅಡ್ಡಮನೆ
ಅಡ್ಡ ಮಾಡಕ್ಕ ಹೋಪ ಜಾಲಿಂಗೆ.
ಹಿಂಗಿಲ್ಲ ಹಿಂಗೆ ಅಪ್ಪ ಅಪ್ಪ
ಹ್ಞೂ ಹೋಪ ಅಪ್ಪಲ್ಲಿದ್ದರು. ಹ್ಞೂ ಮಾತಾಡಬೇಡಿ ಅಂತ ಇದ್ದಾಳೆ ನೋಡಿ, ಅವ್ರು ವೀಡಿಯೋ ಮಾಡ್ತಿದ್ದಾರಲ್ವ, ಅದಕ್ಕೋಸ್ಕರ ನನ್ನ ಹತ್ರ ಹೇಳ್ತಿದ್ದಾಳೆ ಮಾತಾಡಬೇಡ ಅಂತ. ಇವಳು ಹೋಗಿ ಇಲ್ಲಿ ತೊಂದರೆ ಕೊಡೋದು ಹೇಳೋದು ನನಗೆ. ಎಂತ ನೋಡೋದು, ಕೆಪ್ಪೆ ಇಲ್ಲ ಅಲ್ಲಿ. ಎರುಗು ಎರು ಕಚ್ಚುತ್ತೆ, ಎರುಗು ಬಾಯ್ತೆ ನೋಡಿ. ಇಲ್ಲಿ ಇರುವೆ ನೋಡ್ಕೊಂಡು ಕೂತ್ಕೊಂಡಿದ್ದಾಳೆ, ಕಚ್ಚೋ ಇರುವೆ ಕಚ್ಚುತ್ತು ಮಗಳೋದಾತ. ಹೊಪ್ಪ ಹೊಪ್ಪ ಹಾಂ ಹೊಪ್ಪ ಅಜ್ಜ ಮನೆಗೆ ಹೊಪ್ಪದು ಮತ್ತೆ ಎಲ್ಲಿಗೆ ಹೊಪ್ಪ?
ನಾನು ಹೋಪು ಅಡ್ಡಮನೆ.
ಬಾ ಇಲ್ಲಿ ಬಾಬಾ. ಹ್ಞೂ ಅಲ್ಲೊಂದು ಚಿಟ್ಟೆ ನೋಡಿ ಓಡ್ಕೊಂಡು ಬಂದಿದ್ದಾಳೆ ಇವಾಗ. ಚಿಟ್ಟೆ ಎಲ್ಲ ಕಂಡ್ರೆ ಭಯ ನಮ್ಮ ಹುಡುಗಿಗೆ. ಎಲ್ಲೋ ಒಂದಿತ್ತಂತೆ ಅಲ್ಲಿ, ಹಾಗೆ ಭಯ ಬಿದ್ಕೊಂಡು ಓಡ್ಕೊಂಡು ಬಂದ್ಲು.
ಫ್ರೆಂಡ್ಸ್, ರೀಸೆಂಟಾಗಿ ಹಾಕಿರೋ ಕೆಲವೊಂದು ವೀಡಿಯೋಗಳಿಗೆ ಒಂದಷ್ಟು ಜನ ಕೆಲವೊಂದಷ್ಟು ಪ್ರಶ್ನೆಗಳನ್ನು ಕೇಳಿದ್ದೀರಾ. ಸೊ ಅದಕ್ಕೆಲ್ಲ ನಾನು ಇನ್ನು ಮುಂದೆ ಬರೋವಂಥ ವೀಡಿಯೋಸಲ್ಲೇ ಆನ್ಸರ್ ಮಾಡ್ತಾ ಇರ್ತೀನಿ. ಯಾಕೆ ಅಂತಂದರೆ ಕಮೆಂಟಲ್ಲಿ ಆನ್ಸರ್ ಮಾಡೋದು ಸ್ವಲ್ಪ ಕೆಲವೊಂದಕ್ಕೆ ಆನ್ಸರ್ ಮಾಡೋದು ತುಂಬ ಲೆಂತಿ ಅಂತ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ವ್ಲಾಗಲ್ಲೇ ಆನ್ಸರ್ ಮಾಡ್ತೀನಿ. ಸೊ ನೀವು ನಿಮ್ಮ ಕ್ವೆಶನ್ಗೆ ಆನ್ಸರ್ ಮಾಡಿಲ್ಲ ಅಂತ ಹೇಳಿಬಿಟ್ಟು ಬೇಜಾರು ಮಾಡ್ಕೊಬೇಡಿ, ವೀಡಿಯೋಸ್ಗಳನ್ನು ಸ್ಕಿಪ್ ಮಾಡದೆ ನೋಡಿ. ಸೊ that ನಾನು ನೀವು ಕೇಳಿರೋ ಕ್ವೆಶನ್ಸ್ಗಳಿಗೆ ಆನ್ಸರ್ ಕೂಡ ಅದರಲ್ಲೇ ಕೊಟ್ಟಿರ್ತೀನಿ. ಹಾಗೆ ಸಂಜೆ ಹೊತ್ತು ಗೊತ್ತಲ್ವ, ಸುಮ್ಮನೆ ಏನಾದರೂ ವಾಕಿಂಗು ಅದು ಇದು ಆಟ ಆಡಿಕೊಂಡು ಹೊರಗಡೆನೇ ಇರ್ತೀವಿ ನಾವಂತೂ. ಪಾಪು ನಿದ್ದೆಯಿಂದ ಎದ್ದಿದ ತಕ್ಷಣ ಆಲ್ಮೋಸ್ಟ್ ಒಂದೊಂದು ಸಲ ಬೇಗ ಏಳ್ತಾಳೆ, ಒಂದೊಂದು ಸಲ ಲೇಟಾಗಿ ಏಳ್ತಾಳೆ. ಇವತ್ತು ಹಾಗೆ ಹೊರಗಡೆ ಬಂದು ಇಲ್ಲಿ ನೋಡ್ತಾ ಇದ್ದೀವಿ. ಆ್ಯಂಡ್ ಇಲ್ಲೊಂದು ಸ್ವಲ್ಪ ಪ್ಯಾಷನ್ ಫ್ರೂಟ್ ಗಿಡ ಎಲ್ಲ ಫುಲ್ ಮರದ ಮೇಲ್ಗಡೆವರೆಗೂ ಹೋಗಿತ್ತು. ಅದರಲ್ಲಿ ಒಂದಷ್ಟು ಕಾಯಿಗಳಿತ್ತು, ಹಣ್ಣಾಗಿದೆಯೋ ಏನೋ ಅಂತ ನೋಡ್ಕೊಂಡು ಬಂದ್ವಿ. ಬಟ್ ಒಂದು ಹಣ್ಣಾಗಿರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಇವಾಗ ಮತ್ತೆ ಆ ಕಡೆ ಹೋಗ್ಬಿಟ್ಟು ಆಟ ಆಡ್ಕೊಳ್ಳೋಣ ಅಂತ ಬರ್ದಿದ್ದೀವಿ. ಮಳೆ ಒಂದು ಸ್ವಲ್ಪ ಬಂದಿತ್ತು ಇವತ್ತು, ಹಾಗಾಗಿ ಸ್ವಲ್ಪ ಅಲ್ಲಿ ಇಲ್ಲಿ ಎಲ್ಲ ಒಂದು ಸ್ವಲ್ಪ ನೀರು ನಿಂತ್ಕೊಂಡ್ಬಿಟ್ಟಿದೆ ನೋಡಿ. ಪಾಪುಗೆ ಅದ್ರ ಮೇಲೆ ಹೋಗಬೇಕು ಅಂತ ತುಂಬ ಆಸೆ, ಆ ಕೊಳಚೆ ನೀರಲ್ಲೇ ಆಟ ಆಡೋದಕ್ಕೆ ಇಷ್ಟ.
ಬಟ್ ನಾನು ಹೋಗಬೇಡ ಅಂತ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಹೋಗ್ಲೋ ಬೇಡವೋ ಅಂತ ಹೇಳಿ. ಬಟ್ ಮನಸ್ಸೇ ಕೇಳಲ್ಲ, ಆದ್ರೂ ಲಾಸ್ಟಲ್ಲಿ ಒಂದು ಸರಿ ಆದರೂ ಜಂಪ್ ಮಾಡ್ತೆ, ಅದಕ್ಕೆ ಕಾಲು ಹಿಡ್ದೆ ಹೋಗೋಕ್ಕೆ ಮನಸ್ಸಿರಲ್ಲ, ಆ ಥರ ಮಾಡ್ತಾಳೆ. ಆ್ಯಂಡ್ ಇವಾಗ ಇಲ್ಲೊಂದು ಸ್ವಲ್ಪ ಅಲಸಂಡೆ ಎಲ್ಲ ಬಿಡ್ತಾ ಇದೆ. ಸೊ ಅದನ್ನು ತಿನ್ನೋದು ಅಂತಂದರೆ ಅವಳಿಗೆ ಇವಾಗ ಸಿಕ್ಕಾಪಟ್ಟೆ ಇಷ್ಟ. ಏನಾದರೂ ಹಸಿಯಾಗಿ ಹಂಗೇನೆ ಒಂದು ಸ್ವಲ್ಪ ತಿನ್ಕೊತೀನಿ ಅಂತ ಹೇಳ್ತಾಳೆ, ಬಟ್ ತಿನ್ನೋಕ್ಕಿದ್ದಿಲ್ಲ. ಒಂದೆರಡು ಪೀಸ್ ತಿಂತಾಳೆ, ಆಮೇಲೆ ಅಲ್ಲಿ ಇಲ್ಲಿ ಎಲ್ಲ ಎಸ್ದು ಬಿಟ್ಟು ಹೋಗ್ತಾಳೆ. ದಿನಕ್ಕೆ ಒಂದೆರಡು ಹೋದರೂ ಹಂಗೆ ಮಾಡಿ ವೇಸ್ಟ್ ಮಾಡ್ತಾ ಇರ್ತಾಳೆ. ಆಗಲೂ ಬೇಕು ಅಂತ ಹೇಳಿದ್ಲು, ಸರಿ ಅಂತ ಕೊಯ್ದು ಕೊಟ್ಟರೆ ನಾನು ಆ ಕಡೆಯಿಂದ ಬರೋವಷ್ಟರಲ್ಲೇ ಅದನ್ನು ಎತ್ತಿ ಬಿಸಾಕ್ಬಿಟ್ಟಿದ್ಲು.
ಹಾಂ, ಅಲ್ಲಿ ಕೂತ್ಕೊಂಡು ತಿನ್ಬೇಡ. ಅಲಸಂಡೆ ತಿಂತಾ ಇದ್ದೀನಿ ಫ್ರೆಂಡ್ಸ್. ಪಾಪುಗೆ ಕಂಡಿದ ತಕ್ಷಣ ಬೇಕು ಅಂತ ಹೇಳ್ತಾಳೆ. ಅವ್ಳು ಫುಲ್ ಅಂತೂ ತಿನ್ನಲ್ಲ, ಸೊ ಅರ್ಧ ನಾನು ತಿಂತಾ ಇದ್ದೀನಿ. ಬೀಳ್ತಿದ್ಯಾ ನೋಡಿ, ಇವಾಗಲೇ ಹೇಳಿದಲ್ಲ, ತಕೋ. ಮನೆಯಲ್ಲೇ ಮಾಡಿರೋದ್ರಿಂದ ಏನು ಸ್ಪ್ರೇ ಗ್ರೇ ಎಲ್ಲ ಏನು ಹೊಡಿಯೋದಿಲ್ಲ ಅಲ್ಲ, ಹಾಗಾಗಿ ಹಾಗೇನೆ ತಿನ್ಕೋಬೋದು. ಜಸ್ಟ್ ಹಂಗೆ ಒರೆಸ್ಕೊಂಡು ತೊಳೆದೆ ತೊಳೆದೆ ತಿಂತಾಯಿದ್ದೀರ ಅಂತ ಅಂದ್ಕೊಬೇಡಿ, ಹಾಗೆ ಅಷ್ಟೇ. ಇಲ್ಲಿ ಬೀಳಿಸ್ಬಿಟ್ಟು ಓಡೋಗಿ ಇಲ್ಲಿ ಕೂತ್ಕೊಂಡಿದ್ದಾಳೆ ಇವಾಗ. ಹೇಳು, ಮೇಲೆ ಕೂರು.
ಪಾಪುಗೆ ಅಂತ ಹೇಳಿಬಿಟ್ಟು ನೀರು ದೋಸೆ ಹಿಟ್ಟಿತ್ತು, ಸೊ ಅದನ್ನೇ ಮಾಡಿ ಕೊಟ್ಟೆ. ಆ್ಯಂಡ್ ನಾವಿವಾಗ ಒಂದು ಸ್ವಲ್ಪ ಪಾಸ್ತಾ ಮಾಡ್ಕೊಳ್ಳೋಣ ಅಂತ ಹೇಳಿ ಹೊರಟಿದ್ದೀನಿ. ಪಾಸ್ತಾ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ನಾನು ಅಪರೂಪಕ್ಕೆ ಮಾಡ್ತೀನಿ ಇದು ಪಾಸ್ತಾ. ಆ್ಯಂಡ್ ಇದು ಬಂದು ವೀಟ್ ಪಾಸ್ತಾ ಆಗಿರೋದ್ರಿಂದ ತುಂಬ ಹೆಲ್ದಿ ಆಗಿರುತ್ತೆ. ಇದು ಬಂದು ಡೈಸನೋ ಅವರ ವೀಟ್ ಪಾಸ್ತಾ ತುಂಬ ಚೆನ್ನಾಗಿದೆ. ನಿಮ್ಗೆ ಇದರಲ್ಲಿ ಮ್ಯಾಕ್ರೋನಿ ಥರನೂ ಸಿಗುತ್ತೆ. ಪಾಸ್ತಾ ಎಲ್ಲ ಮಾಡಬೇಕಾದ್ರೆ ನಾನು ಆದಷ್ಟು ಆಲಿವ್ ಆಯಿಲನ್ನು ಬಳಸ್ತಾ ಇರ್ತೀನಿ. ಸೊ ಅದೊಂಥರ ಫ್ಲೇವರ್ ಎಕ್ಸ್ಟ್ರಾ ಕೊಡುತ್ತೆ ಅಂತ ನಂಗೆ ಅನಿಸುತ್ತೆ. ಪಾಸ್ತಾ ಆಗಿರ್ಬೋದು, ನೂಡಲ್ಸ್ ಆಗಿರ್ಬೋದು, ಆ ಥರ ಎಲ್ಲ ಮಾಡುವಾಗ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಬೇಕು ಅಂತಂದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಇಟ್ಟಿರ್ತೀನಿ. ಹಾಗೆ ಈ ಕಡಾಯಿ ಬಗ್ಗೆ ಹೇಳೋದಾದರೆ ತುಂಬ ಚೆನ್ನಾಗಿದೆ ಆಯಿತಾ. ಪಾಸ್ತಾ ಆಗಿರ್ಬೋದು, ಸ್ವೀಟ್ಸ್ ಎಲ್ಲ ಮಾಡೋಕ್ಕೆ ತುಂಬಾ ಚೆನ್ನಾಗಿದೆ. ಟ್ರಿಪಲ್ ಲೇಯರ್ ಇರೋದ್ರಿಂದ ತುಂಬ ಚೆನ್ನಾಗಿದೆ ಈ ಕಡಾಯಿ. ನನಗಂತೂ ತುಂಬ ಇಷ್ಟ. ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ಹೋದ್ರೂ ತಳ ಹಿಡಿಯೋದು ಆ ಥರ ಎಲ್ಲ ಏನೂ ಆಗಲ್ಲ. ಆ್ಯಂಡ್ ಇದು ಕಡಾಯಿ ಬಂದು ಅಗಾರೋ ಅವರ ಟ್ರಿಪ್ಲೆ ಕಡಾಯಿ. ಖಂಡಿತವಾಗ್ಲೂ ಇದರ ಲಿಂಕನ್ನು ಕೂಡ ಚೆಕ್ ಮಾಡಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ತೊಗೋಬೋದು. ಲಿಡ್ ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ವಿಡಿಯೋಸಲ್ಲಿ ನಾನು ಏನಾದರೂ ರೆಸಿಪಿ ತೋರಿಸಿದಾಗ ಕೆಲವೊಂದು ರೆಸಿಪೀಸನ್ನು ನೀವು ರಿಕ್ವೆಸ್ಟ್ ಕೂಡ ಮಾಡಿರ್ತೀರ. ನೀವು ಕೇಳಿರುವಂಥ ಎಲ್ಲ ರೆಸಿಪೀಸನ್ನು ಕೂಡ ನಾನು ವ್ಲಾಗಲ್ಲೇ ಶೇರ್ ಮಾಡ್ತಾ ಇರ್ತೀನಿ. ಖಂಡಿತವಾಗ್ಲೂ ಮಿಸ್ ಮಾಡದೆ ವೀಡಿಯೋಸನ್ನು ನೋಡಿ. ಆ್ಯಂಡ್ ಇವತ್ತು ನಾನು ತೋರಿಸ್ತಾ ಇರೋವಂಥ ರೆಸಿಪಿ ಬಂದು ಮುಳ್ಳು ಸೌತೆ ಕೊಟ್ಟಿಗೆ. ಲಾಂಗ್ ಬ್ಯಾಕ್ ಇದ್ರ ರೆಸಿಪಿ ಶೂಟ್ ಮಾಡಿ ಶೇರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ನಾವು ಯಾರಾದರೂ ಮಿಸ್ ಮಾಡ್ಕೊಂಡಿದ್ರೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇಲ್ಲಿ ಅಕ್ಕಿನ ಸೋನಾ ಮಸೂರಿ ಕಡಿ ಅಕ್ಕಿ ಅಂತ ಬರುತ್ತೆ, ಅಂದರೆ ಬ್ರೋಕನ್ ರೈಸು, ಅದನ್ನು ನಾಲ್ಕು ಗ್ಲಾಸ್ ಆಗುವಷ್ಟು ತೊಗೊಂಡಿದ್ದಾರೆ. ಅದನ್ನು ನೀರಲ್ಲಿ ನಾರ್ಮಲ್ ನಾವು ದೋಸೆಗೆಲ್ಲ ಹೆಂಗೆ ನೆನೆ ಹಾಕಿರ್ತೀವಿ ಅದೇ ಥರ ನೆನೆ ಹಾಕೋದು. ಆನಂತರ ಇಲ್ಲಿ ಒಂದು ಸ್ವಲ್ಪ ಸೌತೆಕಾಯಿ ಅಂದರೆ ಮುಳ್ಳು ಸೌತೆನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದಾರೆ. ಇದು ಒಂದು ನೋಡಿ ಒಂದು ದೊಡ್ಡ ಬಟ್ಲಾಗುವಷ್ಟು ಇದೆ. ಇನ್ನು ಒಂದು ಸ್ವಲ್ಪ ರಾ ಆಗಿ ಅಂದರೆ ರಫ್ ಆಗಿ ಚಾಪ್ ಮಾಡಿರೋದಿದೆ. ಅದು ಬಂದು ರುಬ್ಬಬೇಕಾದ್ರೆ ಹಾಕುವಂಥದ್ದು. ರುಬ್ಬಬೇಕಾದ್ರೆ ನೀವು ಅಕ್ಕಿಯಲ್ಲಿರುವಂಥ ನೀರನ್ನು ಕಂಪ್ಲೀಟಾಗಿ ಸೋಸ್ಕೊಂಡು ನಂತರ ಗಟ್ಟಿಯಾಗಿ ರುಬ್ಕೋಬೇಕು. ಈ ಸೌತೆಕಾಯಿ ಏನು ಸಣ್ಣ ಅಂದರೆ ಸ್ವಲ್ಪ ರಫ್ಲಿ ಚಾಪ್ಡ್ ಸೌತೆಕಾಯಿ ಏನಿದೆ ಅದನ್ನು ಸೇರಿಸ್ಕೊಂಡು ರುಬ್ಬಬೇಕು.
ಈ ಥರ ರುಬ್ಬಬೇಕಾದ್ರೆ ಒಂದು ಸ್ವಲ್ಪ ಸೌತೆಕಾಯಿ ಹಾಕಿ ರುಬ್ಬೋದ್ರಿಂದ ಸಾಫ್ಟಾಗಿ ಬರುತ್ತೆ ಅಂತ ಹೇಳ್ತಾರೆ. ಅಂದರೆ ಈ ಕೊಟ್ಟಿಗೆ ತುಂಬ ಮೆದುವಾಗಿ ಚೆನ್ನಾಗಿ ಬರುತ್ತೆ ಅಂತ. ನೀರು ಜಾಸ್ತಿ ಹಾಕ್ಕೋಬಾರ್ದು. ಈ ಸೌತೆಕಾಯಿಲನ್ನು ಹಾಕಿದ ತಕ್ಷಣ ರುಬ್ಬಬೇಕಾದ್ರೆ ಕ್ಲೀನಾಗಿ ನೀರು ಬಿಡುತ್ತೆ, ಅದುವೇ ಅದೇನೇ ಸಾಕಾಗತ್ತೆ. ಎಕ್ಸ್ಟ್ರಾ ನೀರೇನು ಹಾಕಕ್ಕೆ ಹೋಗಬೇಡಿ. ರೈಸಲ್ಲಿರೋ ನೀರನ್ನು ಕೂಡ ಕ್ಲೀನಾಗಿ ಸೋಸ್ಕೊಳ್ಳಿ. ಆಮೇಲೆ ಚಿಕ್ಕದಾಗಿ ಏನು ಕಟ್ ಮಾಡಿರ್ತೀವಿ ಇದನ್ನು ಈ ಥರ ಗಟ್ಟಿಯಾಗಿ ಏನು ಹಿಟ್ಟು ರೆಡಿ ಆಗಿದೆ ಅದಕ್ಕೆ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿ ಬಾಳೆ ಎಲೆನಲ್ಲಿ ಇಟ್ಟು ಮುಚ್ಚಿ ಹಬೆನಲ್ಲಿ ಬೇಯಿಸೋದು ಅಷ್ಟೇ. ತುಂಬ ಸಿಂಪಲ್ಲು. ಬಟ್ ನೀವು ಕರೆಕ್ಟಾಗಿ ನೀರು ಜಾಸ್ತಿ ಆಗದೆ ಇರೋ ಥರ ನೋಡಿಕೊಂಡ್ರೆ ಆಯಿತು. ನೀರು ಜಾಸ್ತಿ ಆಗಿಬಿಟ್ರೆ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ. ಆ್ಯಂಡ್ ಸೌತೆಕಾಯಿ ಕಡಿಮೆ ಆದ್ರೂ ಗಟ್ಟಿ ಆಗುತ್ತೆ. ಸೊ ನೋಡಿಕೊಂಡು ಸ್ವಲ್ಪ ಹಿಟ್ಟನ್ನು ಗಟ್ಟಿಯಾಗಿ ರುಬ್ಕೊಂಡು ಆಮೇಲೆ ನೀವು ಸೌತೆಕಾಯಿನ ಸೇರಿಸ್ಕೊಳ್ಳಿ. ಸೌತೆಕಾಯಿ ಸೇರಿಸ್ಕೊಂಡು ಬೇಗ ಬೇಗ ನೀವು ಮಡಚಿ ಇಟ್ಕೊಂಡ್ರೆ ಅದು ನೀರು ಬಿಡಲ್ಲ ಜಾಸ್ತಿ. ಇನ್ನು ನೀವು ಮಿಕ್ಸ್ ಮಾಡಿ ತುಂಬ ಹೊತ್ತು ಹಂಗೆ ಇಟ್ಬಿಟ್ರೆ ಅದು ನೀರು ಬಿಟ್ಕೊಳ್ಳುತ್ತೆ. ಸೊ ಮಿಕ್ಸ್ ಮಾಡಿದ ತಕ್ಷಣವೇ ಬಾಳೆ ಎಲೆನಲ್ಲಿ ಹಾಕಿ ಮಡಚಿ ಹಬೆನಲ್ಲಿ ಬೇಯಿಸ್ಕೊಂಡ್ರೆ ಆಯಿತು. ರುಬ್ಬಬೇಕಾದ್ರೆ ನಾರ್ಮಲ್ಲಾಗಿ ಒಂದು ಸ್ವಲ್ಪ ಉಪ್ಪು ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ ಅಷ್ಟೇ. ತುಂಬ ಸಿಂಪಲ್ಲಾಗಿ ನಾನು ತುಂಬ ಡೀಟೇಲಾಗಿ ವೀಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ ಪಾಪು ಹಿಡ್ಕೊಂಡು ಇವತ್ತು. ಆ್ಯಂಡ್ ನಾನು ವೀಡಿಯೋ ಶೂಟ್ ಮಾಡೋ ಪ್ಲ್ಯಾನಲ್ಲೂ ಕೂಡ ಇರಲಿಲ್ಲ, ಹಾಗಾಗಿ ಆ್ಯಕ್ಚುಲಿ ನನಗೆ ಮಿಸ್ ಆಯಿತು ಕೆಲವೊಂದು ಕ್ಲಿಪ್ಪಿಂಗ್ಸು. ಬಟ್ ನಾನು ಡೀಟೇಲಾಗಿ ಹೇಳಿದ್ದೀನಿ ಅಂತ ಅಂದ್ಕೊತೀನಿ. ಹಾಗೆ ಬಾಳೆ ಎಲೆನೂ ಕೂಡ ಮುಂಚೆನೇ ಕ್ಲೀನಾಗಿ ಬಾಡಿಸ್ಕೊಂಡು ಒರೆಸ್ಕೊಂಡು ಇಟ್ಕೊಳ್ಬೇಕು. ಅದಕ್ಕೆ ನಾವೇನು ಹಿಟ್ಟು ರೆಡಿ ಮಾಡಿರ್ತೀವಲ್ವ, ಅಂದರೆ ಸೌತೆಕಾಯಿ ಮಿಕ್ಸ್ ಮಾಡಿರುವಂತಹ ಮಿಶ್ರಣನ ಹಾಕಿ ಈ ಥರ ಮಡಚಿ ಬೇಯಿಸೋದು ಅಷ್ಟೇ. ತುಂಬ ಸಿಂಪಲ್ಲು. ಆ್ಯಂಡ್ ಇದು ಸ್ವಲ್ಪ ಬಾಳೆ ಎಲೆ ನಮ್ಮದು ಆ್ಯಕ್ಚುಲಿ ನಾವು ಇವತ್ತು ಯೂಸ್ ಮಾಡಿರೋದು ಸ್ವಲ್ಪ ಹಣ್ಣಾಗಿಬಿಟ್ಟಿದೆ. ಅಂದರೆ ಬಾಳೆ ಎಲೆ ತೊಗೊಂಬಂದು ಸ್ವಲ್ಪ ದಿನ ಆಗಿತ್ತು, ಹಾಗಾಗಿ ನೀವು ಹಸಿ ಬಾಳೆ ಎಲೆನಲ್ಲಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಾಗತ್ತೆ. ಆ್ಯಂಡ್ ಏನು ಟೇಸ್ಟಲ್ಲೇನು ಜಾಸ್ತಿ ಡಿಫ್ರೆನ್ಸ್ ಅಂತ ಅನಿಸಲ್ಲ, ಬಟ್ ಒಂದು ಕಲರ್ ಒಂದು ಸ್ವಲ್ಪ ನಿಮಗೇನೋ ವೇರಿಯೇಷನ್ ಅಂತ ಅನ್ನಿಸ್ಬೋದೇನೋ ಅಷ್ಟೇ. ಈ ಥರ ಸ್ಟೀಮರಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ಆಲ್ಮೋಸ್ಟ್ ಒಂದು ಒನ್ ಅವರ್ ತನಕ ಬೇಯಿಸ್ಕೊಳ್ಳಿ. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ತೋರಿಸ್ತಾ ಇರೋದು. ಬಿಸಿ ಬಿಸಿ ಇರೋವಾಗ ಈ ಕೊಟ್ಟಿಗೆ ಎಲ್ಲ ತಿನ್ನೋಕೆ ಅಷ್ಟು ಚೆನ್ನಾಗಿರಲ್ಲ. ಇವತ್ತು ಸಂಜೆ ಮಾಡಿಟ್ರೆ, ಅಂದರೆ ರಾತ್ರಿ ಮಾಡಿಟ್ರೆ ನಾಳೆ ಬೆಳಗ್ಗೆ ತಿಂಡಿಗೆ ಚೆನ್ನಾಗಿರುತ್ತೆ. ಸೊ ಅದು ಫುಲ್ ಕಂಪ್ಲೀಟಾಗಿ ತಣ್ಣಗಾದಾಗ ಅದಕ್ಕೆ ಟೇಸ್ಟ್ ಅಂತಲೇ ಹೇಳ್ಬೋದು. ನೋಡಿ ಈ ಥರ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ನೋಡಿ, ಕರೆಕ್ಟಾಗಿ ಆಗಿತ್ತು. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿತ್ತು. ತುಂಬ ಗಟ್ಟಿ ಗಟ್ಟಿ ಇದ್ರೂ ಇಷ್ಟು ಚೆನ್ನಾಗಾಗಲ್ಲ, ತುಂಬ ಸಾಫ್ಟಾಗಿದ್ರೂ ಚೆನ್ನಾಗಿರಲ್ಲ, ಒಂಥರ ನೀರು ಬಿಟ್ಟುಕೊಂಡಂಗೆ ಆಗುತ್ತೆ. ಬಟ್ ಇದು ನೋಡಿ ಎಷ್ಟು ಪರ್ಫೆಕ್ಟ್ ಆಗಿದೆ ಅಂತ ಹೇಳಿಬಿಟ್ಟು ತುಂಬ ಚೆನ್ನಾಗಾಗಿತ್ತು ಆಯಿತಾ. ತುಂಬ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು. ಆ್ಯಂಡ್ ಇದಕ್ಕೆ ಒಂದು ಕೆಂಪು ಚಟ್ನಿ ಇದ್ರಂತೂ ಸಖತ್ತಾಗಿರುತ್ತೆ.
ಅಮ್ಮಂದ್ರಿಗೆ ಒಂದು ದೊಡ್ಡ ಟೆನ್ಷನ್ ಅಂತಂದರೆ ಅವ್ರ ಮಕ್ಕಳು ಊಟ ಕರೆಕ್ಟಾಗಿ ಮಾಡದೇ ಇರೋದು. ಒಂದು ಊಟ ತಿಂಡಿ ಕರೆಕ್ಟಾಗಿ ಮಾಡಿಲ್ಲ ಅಂತಂದರೆ ಅಮ್ಮಂದ್ರಿಗೆ ಅದೊಂದು ಒಂಥರ ಹೇಳೋಕ್ಕಾಗದೇ ಇರೋ ಟೆನ್ಷನು, ನಮಗೇ ಏನೂ ಬೇಡ ಅಂತ ಅನಿಸೋ ಥರ ಅನ್ನಿಸ್ತಾ ಇರುತ್ತೆ. ಹಾಗೆ ನನ್ನ ಮಗಳು ಅಷ್ಟೇ, ಆಲ್ಮೋಸ್ಟ್ ಒಂದು ಒಂದು ವರ್ಷ ಎರಡು ತಿಂಗಳ ನಂತರ ಕರೆಕ್ಟಾಗಿ ಊಟನೇ ಮಾಡ್ತಾ ಇರಲಿಲ್ಲ. ನಾನು ಮಧ್ಯಾಹ್ನ ಊಟ ಕೊಟ್ಟರೆ ಅದು ಕೂಡ ಇಷ್ಟಪಡದೆ ಹಾಗೋ ಹಿಂಗೋ ಮಾಡಿ ತಿನ್ನಿಸ್ತಾ ಇದ್ದೆ. ಅದು ಕೂಡ ಅಷ್ಟೇ ಒಂದು ಎರಡು ಮೂರು ತಿಂಗಳಲ್ಲಿ ಆಮೇಲಂತೂ ಅವಳಿಗೆ ಬೇಡವೇ ಬೇಡ ಅನ್ನೋ ಥರ ಆಗಿಬಿಟ್ಟಿತ್ತು. Because ರಾಗಿ ಸಾರಿ ಕೂಡ ಆ ಕಡೆ ಅವಳಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಅಂದರೆ ತುಂಬ ದಿನದಿಂದ ಅದೇ ತಿಂದು ತಿಂದು ಅವಳಿಗೆ ಬೋರ್ ಆಗ್ತಿತ್ತು. ಟೇಸ್ಟ್ ಎಷ್ಟು ಚೇಂಜ್ ಮಾಡಿ ಏನೇ ಬೇರೆ ಥರ ವೆರೈಟಿ ಆ್ಯಡ್ ಮಾಡಿದ್ರೂ ಇಷ್ಟ ಆಗ್ತಿರಲಿಲ್ಲ. ಒಂದು ಹೊತ್ತು ಅದನ್ನಾದರೂ ಕೊಡೋಣ ಬ್ರೇಕ್ಫಾಸ್ಟ್ಗೆ ಅಂತಂದರೆ ಅದು ಕೂಡ ತಿಂತಾ ಇರಲಿಲ್ಲ. ಈ ಕಡೆ ದೋಸೆ ಇಡ್ಲಿ ಆ ಥರ ಏನಾದರೂ ಮಾಡಿದಾಗ ಕೂಡ ಅದನ್ನು ತಿನ್ನೋಕ್ಕೂ ಗೊತ್ತಾಗ್ತಾ ಇರಲಿಲ್ಲ. ಒಂದು ಸ್ವಲ್ಪ ಸ್ವಲ್ಪ ತಿನ್ನೋಳು, ಆಮೇಲೆ
ಫೀಡಿಂಗ್ ಮಾಡ್ತಾಯಿದ್ದೆ ಅಲ್ಲ, ಸೊ ಅದು ಕುಡ್ಕೊಂಡು ಸುಮ್ಮನೆ ಆಗ್ಬೋಳು. ಈ ಥರನೇ ಮಾಡ್ತಾಯಿದ್ಲು. ಆಲ್ಮೋಸ್ಟ್ ಅವಳು ಟೂ ಇಯರ್ಸ್ ತನಕನೂ ಹಿಂಗೆ ಮಾಡ್ತಾಯಿದ್ಲು. ನನಗಂತೂ ಇವಳು ಏನಪ್ಪ ಹಿಂಗೆ ಮಾಡ್ತಿದ್ದಾಳೆ ಅಂತ ಅನ್ನಿಸ್ತಾಯಿತ್ತು. ವೆಯ್ಟ್ ಅಂತೂ ಗೇನ್ ಆಗೋದೇ ಇಲ್ಲ, ಅದು ಬೇರೆ ವಿಷಯ. ಬಟ್ ಅಂತೂ ಫುಡ್ ಏನು ಕೂಡ ತಿಂತಾ ಇರಲ್ಲಲ್ಲ, ಹಾಗಾಗಿ ಅದೊಂಥರ ಟೆನ್ಷನ್ ಇರುತ್ತೆ ಎಲ್ಲ ಅಮ್ಮಂದ್ರಿಗೂ. ನಾನು ಕೂಡ ಅಮ್ಮನ ಹತ್ರ ಹೇಳ್ತಾ ಇದ್ದೆ, ಯಾಕೆ ಇವಳು ಹಿಂಗೆ ಮಾಡ್ತಿದ್ದಾಳೋ ನನಗಂತೂ ಗೊತ್ತಿಲ್ಲ ಅಂತ, ಒಂಚೂರು ಊಟ ಮಾಡಲ್ಲ, ಒಂಚೂರು ತಿಂಡಿ ಏನೂ ತಿನ್ನಲ್ಲ ಅಂತ. ಆಲ್ಮೋಸ್ಟ್ ತುಂಬ ದಿನ ಬೆಳಗ್ಗೆ ಉಪವಾಸ ಅಂತಲೇ ಫಿಕ್ಸ್ ಆಗಿಬಿಟ್ಟಿದ್ದೆ ನಾನಂತೂ. ಒಂದೆರಡು ಪೀಸ್ ತಿನ್ನೋಳು ದೋಸೆ, ಆಮೇಲೆ ಸುಮ್ಮನಾಗೋಳು. ಇಲ್ಲ ಏನೋ ತಿಂಡಿ ಏನಾದರೂ ಮಾಡಿರ್ತೀವಲ್ವ, ಅದರಲ್ಲೇ ನಾನು ಬೆಳಗ್ಗೆ ಒಂದು ಸರಿ ಸ್ವಲ್ಪ ಹೊತ್ತು ಬಿಟ್ಟು ಒಂಚೂರು ಕೊಡ್ತಾಯಿದ್ದೆ. ಆಮೇಲೆ ಒಂದು ಹತ್ತು ಗಂಟೆ ಹಂಗೆ ಫ್ರೂಟ್ಸ್ ಅಟ್ಲೀಸ್ಟ್ ಅದನ್ನಾದರೂ ತಿಂದ್ಕೊಳ್ಳಿ ಅಂತ ಕೊಡ್ತಾಯಿದ್ದೆ. ಬಿಗಿನಿಂಗಲ್ಲಿ ಅವಳಿಗೆ ಬಾಳೆಹಣ್ಣು ಕೂಡ ಇಷ್ಟ ಆಗ್ತಾ ಇರಲಿಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಬಾಳೆಹಣ್ಣು ತಿನ್ನೋಕ್ಕೆ ಅಭ್ಯಾಸ ಆಯಿತು. ಆವಾಗ ಅದನ್ನು ತಿಂತಾಯಿದ್ಲು. ತುಂಬ ಪುಟಾಣಿ ಇದ್ದಾಗ ತಿಂತಾಯಿದ್ಲು. ಬಟ್ ಆಮೇಲೆ ಅವಳಿಗೆ ಟೇಸ್ಟೆಲ್ಲ ಆಲ್ಮೋಸ್ಟ್ ಗೊತ್ತಾಗತ್ತೆ ನೋಡಿ. ಅದಾದ ನಂತರ ಬಾಳೆಹಣ್ಣು ಒಂದು ಸ್ವಲ್ಪ ಟೈಮ್ ಅವಳು ತಿಂತಾನೇ ಇರಲಿಲ್ಲ. ಮತ್ತೆ ಒಂಚೂರು ಒಂದೆರಡು ತಿಂಗಳು ಬಿಟ್ಟ ನಂತರ ಅವಳಿಗೂ ಅದು ಟೇಸ್ಟ್ ಹೊಸದು ಅಂತ ಅನ್ನಿಸ್ಬಿಡ್ತೇನೋ, ಹಾಗಾಗಿ ಅವಾಗ ಅದನ್ನು ತಿಂತಾಯಿದ್ಲು. ಸರಿ ಅದನ್ನಾದರೂ ತಿಂತಾಳಲ್ವ ಅಂತ ಹೇಳ್ಬಿಟ್ಟು ಬ್ರೇಕ್ಫಾಸ್ಟೆಲ್ಲ ಸ್ಕಿಪ್ ಆಗಿದ್ದ ದಿನ ಎಲ್ಲ ಅದನ್ನು ಕೊಡ್ತಾಯಿದ್ದೆ. ಬ್ರೇಕ್ಫಾಸ್ಟ್ ಒಂದು ಹತ್ತು ಗಂಟೆ ಆಟ ಹೊತ್ತಿಗೆ. ಸೊ ಅದನ್ನು ತಿನ್ಕೊತಾ ಇದ್ಲು. ಅದಾಗಿದ ನಂತರ ಮಧ್ಯಾಹ್ನ ಊಟ, ಅದು ಒಂದು ತುಂಬ ದೊಡ್ಡ ಟಾಸ್ಕು. ಅದಕ್ಕೆ ಎಲ್ಲೆಲ್ಲಿ ಓಡಾಡಬೇಕು, ಏನೇನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಆ ಥರ ಅಷ್ಟು ಒಂದೊಂದು ಸಲ ಅಂತೂ ಬಾತ್ ಟಬ್ಬಲ್ಲಿ ಕೂರಿಸ್ಬಿಟ್ಟು ಊಟ ಮಾಡಿಸಿರೋದು ಇದೆ ಎಷ್ಟೊಂದು ಸಲ, ಒಂದೊಂದು ಸಲ ಎಲ್ಲ ತುಂಬ ಸಲ. Because ಏನೇನು ಸರ್ಕಸ್ ಮಾಡಿದ್ರೂ ಊಟ ಮಾಡ್ತಾ ಇರಲಿಲ್ಲ. ನೀರಲ್ಲಿ ಆಟಾಡ್ಕೊಂಡು ಅಟ್ಲೀಸ್ಟ್ ಅದರಲ್ಲಾದರೂ ಊಟ ಮಾಡ್ಕೊಳ್ಳಿ ಅಂತ ಅವಾಗ ಒಂದು ಸ್ವಲ್ಪ ಡೈವರ್ಟ್ ಆಗಿ ಊಟ ಮಾಡ್ತಾಯಿದ್ಲು. ಆ ಥರ ಟ್ರಿಕ್ಸು ಅಷ್ಟೇ, ಒಂದು ನಾಲ್ಕೈದು ದಿನ ನಡೆಯುತ್ತೆ, ಆಮೇಲೆ ನಡೆಯಲ್ಲ. ಆಮೇಲೆ ಅವ್ರಿಗೂ ಅದು ಗೊತ್ತಾಗ್ಬಿಡುತ್ತೆ, ಬೋರ್ ಆಗುತ್ತೆ. ಆ ಥರ ಆಲ್ಮೋಸ್ಟ್ ಟೂ ಇಯರ್ಸ್ ಇವಾಗ ಇತ್ತೀಚೆಗೆ ಸ್ವಲ್ಪ ಬೆಟರಾಗಿ ಅವಳು ಕೂಡ ಊಟ ಮಾಡೋಕ್ಕೆ ಅಭ್ಯಾಸ ಆಗಿರೋದು ಅವಳಿಗೆ. ಇಲ್ಲ ಅಂತಂದರೆ ಎಷ್ಟು ಹಠ ಮಾಡ್ತಾಯಿದ್ಲು ಅಂತಂದರೆ ನನಗಂತೂ ತಲೆ ಎಲ್ಲ ಯೋಚನೆ, ತುಂಬ ಯೋಚನೆ ಆಗಿಬಿಟ್ಟಿರೋದು. ನಾನು ಯಾವಾಗಲೂ ಅಮ್ಮ ಹತ್ರ ಹೇಳ್ತಾ ಇದ್ದರೆ ಕಾಲ್ ಮಾಡಿದಾಗೆಲ್ಲ, ಅಮ್ಮ ಇವಳು ಊಟ ಮಾಡ್ತಾಯಿಲ್ಲ ಏನಕ್ಕೆ ಏನಕ್ಕೆ ಅಂತ ಹೇಳ್ಬಿಟ್ಟು ಅವ್ರು ಹಂಗೆ ಮಾಡ್ತಾರೆ ಅಂತ ಹೇಳೋರಮ್ಮ. ಬಟ್ ನನಗದು ಸಮಾಧಾನ ಆಗಲ್ಲ. ಹಾಗೆ ಅವ್ರಿಗೆ ಎಷ್ಟು ಬೇಕಾಗತ್ತೆ ಅಷ್ಟು ಅವ್ರು ತಿನ್ಕೊತಾರೆ, ನಮಗದು ಗೊತ್ತಾಗಲ್ಲ ಅಂತ ಹೇಳ್ತಾರೆ. ನಾವು ಅಂದ್ಕೊಂಡಿರುವಷ್ಟು ಅವ್ರೇನು ತಿನ್ನಬೇಕು ಅಂತ ಏನಿಲ್ಲ, ಅವ್ರಿಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ತಿಂತಾರೆ ಅಂತ ಹೇಳೋರು. ಈವನ್ ಡಾಕ್ಟರ್ ಕೂಡ ಹಂಗೇನೆ ಹೇಳ್ತಾರೆ. ಬಟ್ ನಾವು ಅಮ್ಮಂದರು ಸ್ವಲ್ಪ ಜಾಸ್ತಿನೇ ಟೆನ್ಷನ್ ಮಾಡ್ಕೊತಾ ಇರ್ತೀವಿ. ಸೊ ಏನು ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡಿ. ಬಟ್ ಏನಂದರೆ ಅವ್ರಿಗೇನಾದರೂ ಇಷ್ಟಪಟ್ಟು ತಿನ್ನೋವಂಥದ್ದು ಏನಾದರೂ ಇದ್ದರೆ ಅದನ್ನು ಕೊಡಿ. ಫ್ರೂಟ್ಸ್ ಆಗಿರ್ಬೋದು, ಹೆಲ್ದಿ ಆಗಿರೋದು. ಬಟ್ ಏನು ಜಂಕ್ ಅದು ಬಿಸ್ಕೆಟ್ಸು, ರಸ್ಕು, ಬ್ರೆಡ್ಡು, ಬನ್ನು ಆ ಥರದ್ದನ್ನು ಕೊಡೋಕ್ಕೆ ಹೋಗಬೇಡಿ. ಫ್ರೂಟ್ಸ್ ಆಗಿರ್ಬೋದು, ಇಲ್ಲ ಅಂತಂದರೆ ಕೆಲವೊಬ್ಬರಿಗೆ ತರಕಾರಿ, ನಾವೇನು ಪದಾರ್ಥಕ್ಕೇನು ತರಕಾರಿ ಮಾಡಿರ್ತೀವಲ್ಲ ಸಾಂಬಾರು, ಅದರದ್ದೆಲ್ಲ ಹೋಳುಗಳು ಬೇಯಿಸೋವಾಗ ಒಂದು ಸ್ವಲ್ಪ ಎತ್ತಿಟ್ಟರೆ ಅಟ್ಲೀಸ್ಟ್ ಅದನ್ನಾದರೂ ಇಷ್ಟಪಟ್ಟರೆ, ಜಸ್ಟ್ ಉಪ್ಪು ಹಾಕಿರ್ತೀವಲ್ವ ಅದನ್ನೆಲ್ಲ ಕೊಟ್ಟರೆ ತಿನ್ಕೊತಾರೆ ಕೆಲವೊಬ್ಬರು. ಆ ಥರ ಆದರೂ ಮಾಡಿಕೊಡ್ಬೋದು. ಇಲ್ಲ ಅಂತಂದರೆ ಜಸ್ಟು ದಾಲು, ಕಿಚಡಿ ಆ ಥರದ್ದೇನಾದರೂ ಮಾಡಿ ಇಷ್ಟಪಟ್ಟು ತಿಂತಾರೆ ಅಂತಂದರೆ ಅದನ್ನು ಕೊಡ್ಬೋದು. ನಾನು ಇತ್ತೀಚೆಗೆ ಅವಳಿಗೆ ಏನಾದರೂ ಸಂಜೆ ಹೊತ್ತಲ್ಲೆಲ್ಲ ಹೊಟ್ಟೆ ಹಸಿತಾ ಇರುತ್ತೆ ಅಲ್ವಾ, ಅವಳಿಗೇನು ಇಷ್ಟ ಆಗುತ್ತೆ ಅದನ್ನು ಮಾಡಿಕೊಡ್ತೀನಿ. ಅವಾಗ ಅಷ್ಟು ಕಿರಿಕ್ ಮಾಡಲ್ಲ, ಇಷ್ಟಪಟ್ಟು ಅವಳು ಏನು ತಿಂತಾಳೆ. ಇವಾಗ ಫಾರ್ ಎಕ್ಸಾಂಪಲ್ ಪಲಾವ್ ಆಗಿರ್ಬೋದು, ಕಿಚಡಿ ಅದೆಲ್ಲ ಸ್ವಲ್ಪ ಅವಳಿಗೆ ಇಷ್ಟ ಆಗುತ್ತೆ. ಸೊ ಆ ಥರದ್ದೇನಾದರೂ ಮಾಡಿದಾಗ ಸೈಲೆಂಟಾಗಿ ತಿಂತಾಳೆ. ಇಲ್ಲ ರೈಸ್ ಅಂತಂದರೆ, ಇಲ್ಲ ದೋಸೆನೇ ಒಂದು ಎರಡು ದಿನ ಕಂಟಿನ್ಯೂಸ್ ಆಗಿ ಕೊಟ್ಬಿಟ್ಟೆ, ಎರಡು ಹೊತ್ತು ಅಂತಂದರೆ ಇಷ್ಟಪಡಲ್ಲ ಯೂಶ್ವಲಿ ಎಲ್ಲರೂ ಹಾಗೆ. ನಾವು ಕೂಡ ಅಷ್ಟೇ, ದಿನ ಒಂದೇ ಅಡುಗೆ ಊಟ ಮಾಡಿದ್ರೆ ನಮಗೂ ಬೋರ್ ಆಗುತ್ತಲ್ವ. ಅದೇ ರೀತಿ ಮಕ್ಕಳು ಕೂಡ ತುಂಬಾ ಇವಾಗ ಚೂಸಿ ಆಗಿರ್ತಾರೆ. ಇವಾಗಿನ ಜನ್ರೇಷ್ನವರು ಕೇಳೋದೇ ಬೇಡ, ತುಂಬ ಫಾಸ್ಟಾಗಿರ್ತಾರೆ. ಆ್ಯಂಡ್ ಅವರು ಕೂಡ ಎಲ್ಲ ಟೇಸ್ಟ್ಗಳು ಗೊತ್ತಿರುತ್ತೆ ಅವ್ರಿಗೆ, ಯಾವ್ದು ಬೇಕು ಯಾವ್ದು ಬೇಡ ಅನ್ನೋದನ್ನು ಕರೆಕ್ಟಾಗಿ ಹೇಳ್ಬಿಡ್ತಾರೆ. ಆ ಥರ ಮುಂಚಿನ ಕಾಲದ ಮಕ್ಳ ಥರ ಅಲ್ವೇ ಅಲ್ವಾ ಇವಾಗ. ಇವನ್ ನಮ್ಮ ಥರ ನಾವು ಚಿಕ್ಕವರಿದ್ದಾಗ ಹೆಂಗಿದ್ವಿ, ನಮ್ಮ ಮಕ್ಕಳು ಆ ಥರ ಖಂಡಿತವಾಗ್ಲೂ ಇಲ್ಲ. ಸೊ ಹಾಗಾಗಿ ಅದೇ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಬಟ್ ಅವರು ಏನು ಇಷ್ಟಪಟ್ಟು ತಿಂತಾರೆ ಅದನ್ನು ಮಾಡಿ ಕೊಟ್ಟರೆ ಅಟ್ಲೀಸ್ಟ್ ಒಂದು ಹೊತ್ತು ಎರಡು ಹೊತ್ತಾದರೂ ಕರೆಕ್ಟಾಗಿ ತಿನ್ಕೊತಾರೆ ಅಷ್ಟೇ. ನಮ್ಗೆ ಕಷ್ಟ ಆಗುತ್ತೋ ಮತ್ತೊಂದು ಆಗುತ್ತೋ ಅದು ಬೇರೆ ವಿಷಯ, ಊಟ ಮಾಡಿದ್ರೆ ನಮಗೇನೆ ಅಲ್ವಾ ಅದೊಂದು ಸಮಾಧಾನ, ಹಾಗೆ ಅಷ್ಟೇ. ಬಟ್ ಇವಳಂತೂ ಅದೇ ಒನ್ ಪಾಯಿಂಟ್ ಟೂ ಇಯರ್ಸಿಂದ almost two point two years ಒಂದು ತನಕ ತುಂಬ ಹಠ ಮಾಡ್ತಾಯಿದ್ಲು ಊಟ ಮಾಡೋಕ್ಕೆ. ಆದರೂ ಕೂಡ ಕೆಲವೊಂದು ಸರಿ ತುಂಬ ಹಠ ಇರುತ್ತೆ ಊಟ ಮಾಡೋಕ್ಕೆ, ಇಲ್ಲ ಬೆಳಗ್ಗೆ ತಿಂಡಿ ತಿನ್ನೋಕ್ಕೆ ತುಂಬ ಕಷ್ಟಪಡಬೇಕಾಗತ್ತೆ. ಆ ಥರ ಅಟ್ಲೀಸ್ಟ್ ದಿನದಲ್ಲಿ ಒಂದು ಹೊತ್ತಾದ್ರೂ ಕರೆಕ್ಟಾಗಿ ತಿಂದ್ಕೊಂಡ್ರೆ ಅದೇ ದೊಡ್ಡ ವಿಷಯ ಅಂತಲೇ ಹೇಳ್ಬೋದು. ಸೊ ಇದೊಂದು ಸಣ್ಣ ಸ್ಟೋರಿ ನನ್ನ ಮಗಳ ಊಟದ ವಿಷಯದಲ್ಲಿ ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು ನೀವು ಕೂಡ ಕೇಳ್ತಾಯಿದ್ರಿ, ಹಾಗಾಗಿ ಹೇಳ್ದೆ. ಏನು ಇಷ್ಟಪಟ್ಟು ತಿಂತಾರೆ ಅಂತ ನಮಗೊಂದು ಸ್ವಲ್ಪ ದಿನ ಆದಮೇಲೆ ನಮಗೇನು ಐಡಿಯಾ ಬರುತ್ತೆ ಅವ್ರು ಏನು ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬಿಟ್ಟು. ಆವಾಗ ಆಲ್ಮೋಸ್ಟ್ ಟೂ ಇಯರ್ಸು ನಂತರನೇ ಅದು ನಮಗೂ ಐಡಿಯಾ ಬರೋದು. ನನಗೆ ಐಡಿಯಾ ಬರೋವಾಗ ಅಷ್ಟು ಟೈಮ್ ಆಗಿಬಿಟ್ಟಿತ್ತು. Because ಅದು ಇದು ಎಲ್ಲ ಟ್ರೈ ಮಾಡ್ತಾ ಇರ್ತೀವಿ ನಾವು, ಅದು ತಿಂತಾಳೋ ಇದು ತಿಂತಾಳೋ ಇದು ತಿಂತಾಳೋ ಅದು ತಿಂತಾಳೋ ಅಂತ. ಬಟ್ ಎಲ್ಲ ಗೊತ್ತಾಗ ಕಂಕ್ಲೂಡ್ ಕಂಕ್ಲೂಷನ್ಗೆ ಬರೋ ಅಷ್ಟರಲ್ಲಿ ಎರಡು ವರ್ಷ ಹತ್ತತ್ರ ಆಗಿಬಿಟ್ಟಿತ್ತು ನನಗೆ ಗೊತ್ತಾಗೋ ಅಷ್ಟರಲ್ಲಿ.
ನೋಡಿ, ಇದಾಗಿತ್ತು ಇವತ್ತಿನ ವ್ಲಾಗ್. ನೀವು ಕೇಳಿರುವಂಥ ಕ್ವೆಶನ್ ಕೂಡ ಆನ್ಸರ್ ಮಾಡಿದ್ದೀನಿ ಆ್ಯಂಡ್ ಒಂದು ಒಳ್ಳೆ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.